ಕೋಲ್ಕತ್ತಾ ನೈಟ್ ರೈಡರ್ಸ್ ಐಪಿಎಲ್ ಚಾಂಪಿಯನ್ ಮೂರನೇ ಬಾರಿ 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 ಮೂರನೇ ಐಪಿಎಲ್ ಕಿರೀಟ ಧರಿಸಿದೆ ಕೋಲ್ಕತ್ತಾ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ವಿಜಯ ಪತಾಕೆಯನ್ನ ಸಾಧಿಸಿದೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಕೋಲ್ಕತ್ತಾ ಆಲ್ರೌಂಡ್ ಆಟಕ್ಕೆ ಒಲಿದ ಹದಿನೇಳನೇ ಆವೃತ್ತಿ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ಗೆ ಕಿಂಗ್ ಖಾನ್ ಶಾರುಖ್ ಖಾನ್ ಅವರು ಫಿದಾ ಆಗಿತ್ತು ಇಪ್ಪತ್ತೈದು ಕೋಟಿ ಪ್ರಶಸ್ತಿಯನ್ನು ಗೆದ್ದ ಶ್ರೇಯಸ್ ಪಡೆಗೆ ಶುಭಾಶಯದ ಸುರಿಮಳೆ ಕೂಡ ಬರ್ತಾ ಇದೆ ವರ್ಲ್ಡ್ ಕಪ್ ಗೆದ್ದ ಕ್ಯಾಪ್ಟನ್ ಪ್ಯಾಟ್ಸ್ ಕಮಿನ್ಸ್ಗೆ ಈಗಾಗಲೇ ಗರ್ವ ಭಂಗ ಆಗಿರುವಂಥದ್ದು ನಿನ್ನೆ ನಡೆದಂತಹ ಮ್ಯಾಚ್ ನಲ್ಲಿ ಸನ್ ರೈಸರ್ಸ್ ಆಫ್ ಹೈದರಾಬಾದ್ ಕೂಡ ಸೋತಿರುವಂಥದ್ದು ಹೀಗಾಗಿ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ಗೆ ಗರ್ವ ಭಂಗ ಆಗಿದೆ ಒಂದು ಕಡೆ ಚೆನ್ನೈನ ಚಪಾಕ್ ಸ್ಟೇಡಿಯಂನಲ್ಲಿ ವಿಜೃಂಭಿಸಿದ ಕೆ ಆರ್ ಮೊದಲು ಬ್ಯಾಟ್ ಆಡಿದ ಹೈದರಾಬಾದ್ ನೂರ ಹದಿಮೂರಕ್ಕೆ ಆಲ್ಔಟ್ ಆಗಿತ್ತು ಅಬ್ಬರದ ಬ್ಯಾಟಿಂಗ್ ಬೆನ್ನೆಲುಬು ಮುರಿದಿದೆ ಈಗಾಗಲೇ ಕೋಲ್ಕತ್ತಾ ಹತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಎರಡು ವಿಕೆಟ್ ನಷ್ಟಕ್ಕೆ ಕೋಲ್ಕತ್ತಾ ನೂರ ಹದಿನಾಲ್ಕು ರನ್ ಅನ್ನ ಗಳಿಸಿರುವಂಥದ್ದು ಒಂಬತ್ತು ವರ್ಷದ ನಂತರ ಪ್ರಶಸ್ತಿ ಬರವನ್ನ ನೀಗಿಸಿದೆ ಈಗಾಗಲೇ ಕೆ ಕೆಆರ್ ಟಿ ಎರಡ್ ಸಾವಿರದ ಹನ್ನೆರಡು ಮತ್ತು ಹದಿನಾಲ್ಕರಲ್ಲಿ ಐ ಪಿ ಎಲ್ ಕಪ್ ಅನ್ನ ಗೆದ್ದಿತ್ತು ಕೋಲ್ಕತ್ತಾ ಈಗ ಮತ್ತೊಮ್ಮೆ ಜಯವನ್ನ ಸಾಧಿಸಿರುವಂತದ್ದು ಗಂಭೀರ್ ನಾಯಕನಾಗಿದ್ದ ಗೆದ್ದಿದ್ದಂತಹ ಕೋಲ್ಕತ್ತಾ ಮತ್ತೆ ನಿನ್ನೆ ಐ ಪಿ ಕೂಡ ಈ ಬಾರಿ ಕೋಲ್ಕತ್ತಾ ಗೆದ್ದಿರುವಂತದ್ದು ಈಗ ಅದೇ ಗಂಭೀರ್ ಮೆಂಟರ್ ಆಗಿದ್ದಾಗ ಮತ್ತೆ ಚಾಂಪಿಯನ್ ಆಗಿರುವಂತದ್ದು ರನ್ನರ್ ಆಫ್ ಸನ್ ರೈಸರ್ಸ್ ಹೈದರಾಬಾದ್ಗೆ ಹತ್ತು ಕೋಟಿಯನ್ನ ಈಗಾಗಲೇ ಕೊಡಲಾಗಿದೆ ಕೋಲ್ಕತ್ತಾದ ಸುನೀಲ್ ನರೇನ್ಗೆ ಮ್ಯಾನ್ ಆಫ್ ದಿ ಸಿರೀಸ್ ಅಂತ ಈಗಾಗಲೇ ಅವ್ರಿಗೂ ಕೂಡ ಮ್ಯಾನ್ ಆಫ್ ದಿ ಸಿರೀಸ್ ಅಂತ ಇದು ಪ್ರಶಸ್ತಿಯನ್ನು ಕೊಡ್ಲಾಗಿರುವಂತದ್ದು ಕೊಹ್ಲಿಗೆ ಆರೆಂಜ್ ಕ್ಯಾಪ್ ಮತ್ತು ಹರ್ಷಲ್ ಪಟೇಲ್ಗೆ ಪರ್ಪಲ್ ಕ್ಯಾಪ್ ಅನ್ನು ನೀಡಿದ್ದಾರೆ ನಮ್ಮ ಬಿಎನ್ಯು ಡಿಸೈನ್ ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು ಹೊಸ ಜೀವನ ಶೈಲಿಯಲ್ಲಿ ಬಿಎನ್ ಯು ಡಿಸೈನ್ ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ ಡಬಲ್ ಸೆವೆನ್ ಏಟ್ ಡಬಲ್ ನೈನ್ ಫೋರ್ ನೈನ್ ಫೋರ್ ನೈನ್ ಫೋರ್ ಬೊಮ್ಮಸಂತರ ಸರ್ಕಲ್ ವರ್ತೂರ್ ರೋಡ್ ಸರ್ಜಾಪುರ ಹುಬ್ಲಿ ಆನೇಕಲ್ ತಾಲೂಕು ಬೆಂಗಳೂರು With Travis Ed and Abhishek Sharma, have set a new template for the SRH corner disappointment, but a team has played well. Her team has played exceptionally well. If anything, her team with Travis Ed and Abhishek Sharma have set a new template for the SRH corner disappointment, but a team has played well. A team has played exceptionally well. If anything, her team. With Travis Head and Abhishek Sharma, have set a new template for the SRH corner. Disappointment, but her team has played well. Her team has played exceptionally well. If anything, her team with Travis Head and Abhishek Sharma have set a new template for the SRH corner. dia bro <laughs> <laughs> <Yeah. laughs> <laughs> लास्ट ट्रॉफी आउटस्टैंडिंग सर वाओ बी प्राउड टीम